ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವ ಕೆಂಡ ನುಂಗಿದಂತೆ. ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದಡೆ ಆತನ ದೇಹವೆಲ್ಲ ಸರ್ವಾಂಗ ಲಿಂಗ ಕಾಣ ರಾಮನಾಥ. ದೇವರ ದಾಸಿಮಾರ್ಯರು ಗುರುವನ್ನ ಕುರಿತು ವಿಶ್ಲೇಷಣೆಯನ್ನು ಮಾಡುವಾಗ ಬಹಳ ಸುಂದರವಾಗಿರ್ತಕ್ಕಂಥ ಈ ನಾಲ್ಕು ಸಾಲುಗಳನ್ನ ನಮ್ಮೆದುರಿಗೆ ತಂದು ನಿಲ್ಲಿಸ್ತಾರೆ. ಆರಂಭದಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ದೃಶ್ಯ ನಾಟಕವನ್ನ ನಮಗೆ ಹೇಳ್ತಾರೆ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ. ಅವ್ವ ರೊಟ್ಟಿ ಮಾಡ್ಲಿಕ್ಕತ್ತಾಳೆ, ಹಂಚಿನ ಮೇಲೆ ರೊಟ್ಟಿ ಬಡದು ಹಾಕ್ಯಾಳ, ಒಲ್ಯಾಗ ನಿಗಿ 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 ಕೆಂಡದ, ಅಣ್ಣ ಎದುರಿಗೆ ಊಟಕ್ಕೆ ಕೂತಾನೆ, ಹೊಟ್ಟೆ ಉಬ್ಬಿಸಿದ ರೊಟ್ಟಿ ನೀಡ್ಬೇಕಂತ ಆಕಿಗೆ ಮನಸ್ಸಾಗ್ಯದ. ಅವಾಗ ಏನ್ ಮಾಡ್ತಾಳಂದ್ರೆ ಒಂದಾಟ ಚಿಪಾಟಿ ತಗೊಂಡು, ಅವಾಗೆಲ್ಲ ಹಾಕ್ತಿದ್ದೀವಿ, ಈಗೆಲ್ಲ ವರ್ಷನ್ ಬಂದ್ಬಿಟ್ಟಾವ, ಒಂದಾಟ ತೊಗರಿ ಕಟ್ಟಿಗೆ ತಗೊಂಡು, ಒಂದಾಟ ನೆವಣಿ ಹುಲ್ಲು ತಗೊಂಡು, ಯಾವ್ದಾರ ಒಂದು ಆ ಒಲ್ಯಾಗ ಹಾಕಿದ್ಳಂದ್ರೆ ಆ ಕೆಂಡದ ಮ್ಯಾಲೆ ಬಿದ್ದಿರ್ತಕ್ಕಂಥ ಕಸ, ತೃಣ ಅಂದ್ರೆ ಕಸ, ಆ ಕಸ ಹೆಂಗಾಗ್ತದಂದ್ರ ಕೆಂಡದಂಗ ಅದನ್ನು ಕೆಂಪಗಾಗ್ತದ. ಅದಕ್ಕ ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವ ಕೆಂಡ ನುಂಗಿದಂತೆ ಈ ಕೆಂಡದ ಮ್ಯಾಲೆ ಗುರು ಅನ್ನುವಂಥ, ಗುರುಪಾದ ಅನ್ನುವಂಥ ಆ ಉರಿವ ಕೆಂಡ ಅದು ಆ ಪಾದದ ಮ್ಯಾಲೆ ಎಂಥ ತೃಣವನ್ನ ಇರಿಸ್ಬೇಕು ಅಂತ ಹೇಳಿದ್ರೆ ಈ ತನು ಅಂತಕ್ಕಂಥ ತೃಣವನ್ನ ಯಾರ ಪಾದದ ಮ್ಯಾಲೆ ಇರಿಸ್ಬೇಕು ಅಂದ್ರೆ ಗುರುವಿನ ಪಾದದ ಮ್ಯಾಲೆ ಅದಕ್ಕ ಅದನ್ನ ಇರಿಸ್ಬೇಕು ಅಂತ. ಶರಣಾಗತಿ ಆಗುವಂಥ ಸಂದರ್ಭ ಬಂದ್ರೆ ಯಾರ ಪಾದಕ್ಕೆ ಶರಣಾಗತಿಯಾಗಬೇಕು ಅಂತ ಹೇಳಿದ್ರೆ ಕೇವಲ ಗುರುಪಾದಕ್ಕೆ ಮಾತ್ರ ಶರಣಾಗತಿ ಆಗಬೇಕು. ಬಹುಶಃ ಪ್ರಪಂಚದ ಲಕ್ಷ ಲಕ್ಷ ಧರ್ಮಗಳು ಈ ಪ್ರಪಂಚದಲ್ಲಿ, ಒಂದಲ್ಲ ಎರಡಲ್ಲ, ಲಕ್ಷ ಲಕ್ಷ ಧರ್ಮಗಳಲ್ಲಿ ಬಹಳ ಶಾಶ್ವತವಾಗಿ ನೆಲೆ ನಿಂತಿರ್ತಕ್ಕಂಥ ಧರ್ಮ, ಅದನ್ನ ಬಹಳಷ್ಟು ಜನ ವೈದಿಕ ಧರ್ಮ ಅಂತ ಹೇಳ್ಕೊಂತಾರೆ, ಇನ್ನು ಕೆಲವು ಜನ ಹಿಂದೂ ಧರ್ಮ ಅಂತ ಹೇಳ್ಕೊಂತಾರೆ, ಇನ್ನು ಕೆಲವು ಜನ ಭಾರತೀಯ ಧರ್ಮ ಅಂತ ಹೇಳ್ಕೊಂತಾರೆ. ಜಗತ್ತಿನಲ್ಲಿ ಸಾವಿರ ಸಾವಿರ ಜನಾಂಗಗಳ ಉದಯವಾದವು, ಲಕ್ಷ ಲಕ್ಷ ಧರ್ಮಗಳು ಹುಟ್ಟಿದವು, ಹುಟ್ಟಿರ್ತಕ್ಕಂಥ ಧರ್ಮಗಳು ನಾಶವಾದವು. ಆದರೆ ಎಷ್ಟೋ ಪರಕೀಯರ ದಾಳಿಗಳಾದ ಮೇಲೆಯೂ ಕೂಡ, ಎಷ್ಟೋ ಧರ್ಮಗಳ ದಾಳಿಗಳಾದಾಗಲೂ ಕೂಡ ಇವತ್ತಿಗೂ ಶಾಶ್ವತವಾಗಿ ನಿಂತಿರ್ತಕ್ಕಂಥ ಧರ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಭಾರತೀಯ ಧರ್ಮ. ಏನೆಲ್ಲ ಧರ್ಮಗಳನ್ನು ತನ್ನ ತೋಳ್ತೆಕ್ಕೆಯಲ್ಲಿ ಹಿಡಿದುಕೊಂಡು ನನ್ನವರು ಎಂದು ಪೋಷಿಸಿಕೊಂಡು ಪರಧರ್ಮದ ಸಹಿಷ್ಣುತೆಯಲ್ಲಿ ಸಾಗ್ತಾ ಇರ್ತಕ್ಕಂಥ ಧರ್ಮ ಅದು ನಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಶೈವ ಧರ್ಮ. ಯಾಕೆ ಇದು ಪರಮ ಪವಿತ್ರವಾಗಿದ್ದು ಅಂತ ಹೇಳಿದ್ರೆ, ಗುರುವನ್ನ ಮುಟ್ಟಿರ್ತಕ್ಕಂಥ ವ್ಯಕ್ತಿಯೂ ಕೂಡ ಗುರುವಾಗ್ತಾ ಇರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆ ಕನ್ನಡದ ನಾಡಿನಲ್ಲಿ ಅಲ್ಲ, ಭರತ ಭೂಮಿಯಲ್ಲಿ ಆ ನೆಲೆಯನ್ನ ನೋಡ್ಲಿಕ್ಕೆ ನಮಗೆ ಸಿಗ್ತದೆ. ಶ್ರೀಶೈಲ ಮಲ್ಲಿಕಾರ್ಜುನನ ಪಾದವನ್ನು ಹಿಡಿದಿರ್ತಕ್ಕಂಥ ಅಕ್ಕಮಹಾದೇವಿ ಗುರುವಾಗ್ತಾಳೆ. ಇಲ್ಲಿ ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವವನ್ನೇ ಅಳೆದು ನಿಲ್ಲುವಂತಹ ಗುರುತ್ವದ ಪ್ರಾಪ್ತಿ ಆಗ್ತದೆ. ಹೇಮರೆಡ್ಡಿ ಮಲ್ಲಮ್ಮ ಗುರು ಆಗ್ತಾಳೆ. ಸಿದ್ಧಾರೂಢರು ಗಜದಂಡ ಶಿವಯೋಗಿಗಳನ್ನು ಮುಟ್ಟಿರ್ತಕ್ಕಂಥ ಸಿದ್ಧಾರೂಢರು ಗುರುಸ್ಥಳವನ್ನು ಮುಟ್ತಾರೆ. ಲಿಂಗದ ಹಂಗನ್ನೇ ಮೀರಿ ಮಂತ್ರದ ಮೂಲಕವೇ ಮೋಕ್ಷವನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಪರಮ ತಪಸ್ವಿಯಾಗಿ ಆರೂಢ ಪರಂಪರೆಯಲ್ಲಿ ಶರೀಫರಂತ ಇಸ್ಲಾಮರನ್ನೂ ಕೂಡ ತನ್ನ ತೋಳ್ತೆಕ್ಕೆಯಲ್ಲಿ ಹಾಕಿಕೊಳ್ತಕ್ಕಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಧರ್ಮದ ವಿವಿಧ ಶಾಖೆಗಳನ್ನ ಕೊಟ್ಟಿರ್ತಕ್ಕಂಥ ನೆಲ ಇದು. ಅದಕ್ಕೆ ಗುರುವಿನ ಪಾದ ಅಂತ ಹೇಳಿದ್ರೆ ಅದು ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂಥ ಗುರುಪಾದ. ಸುಮ್ಮನೆ ಒಂದು ಸಾಲು ಬರ್ತದೆ, ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸಾಲು. ಪಾಪರಹಿತ ಪಾದಂ ಗುರುಪಾದಂ ಅಂತ ಹೇಳ್ತೀವಿ. ಎಲ್ಲಿಯೂ ಕೂಡ ಪಾಪದ ಲವಲೇಶವನ್ನು ನೋಡದೆ ಇರ್ತಕ್ಕಂಥ ಸ್ಥಾನ ಅಂತ ಹೇಳಿದ್ರೆ ಅದು ಗುರುವಿನ ಪಾದ. ಆದ್ರೆ ಇವತ್ತು ದುರ್ದೈವ, ಸುಮ್ಮನೆ ಒಂದಷ್ಟು ಕಾವಿ ಹಾಕೊಂಡು ಸುಮ್ಮನೆ ಒಂದಷ್ಟು ಬಾಯಲ್ಲಿ ನಾಲ್ಕು ನುಡಿಗಳನ್ನು ಬಳಸಿಕೊಂಡು ನಾನೂ ಗುರು, ನನ್ನ ಪಾದನೂ ಕೂಡ ತೊಳ್ಕೊಳ್ರಿ ಅನ್ನುವಂಥ ಹೀನಾಯ ಮಟ್ಟವನ್ನು ತಲುಪಿರ್ತಕ್ಕಂಥ ಸಂಕ್ರಮಕ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಗುರುಪಾದ ಅಂತ ಹೇಳಿದ್ರೆ ಅದನ್ನ ಲೋಹ ಚುಂಬಕ ಅಂತನೂ ಹೇಳ್ತಾರೆ. ನಾವು ಮಾಡಿರ್ತಕ್ಕಂಥ ಪಾಪಗಳನ್ನು ಸೆಳೆಯುವಂಥ ಪರಮ ಪವಿತ್ರವಾಗಿರ್ತಕ್ಕಂಥ ತಾಕತ್ತು, ಶಕ್ತಿ ಎದರೊಳಗಂತ ಹೇಳಿದ್ರೆ ಗುರುವಿನ ಪಾದದೊಳಗದ. ಅದಕ್ಕೆ ಗುರು ಅನುಷ್ಠಾನ ಮೂರ್ತಿಯಾಗಿರ್ತಾನೆ, ಅದಕ್ಕೆ ಗುರು ತಪಸ್ವಿಯಾಗಿರ್ತಾನೆ. ಆ ಕಾರಣಕ್ಕಾಗಿಯೇ ಗುರು ರುದ್ರ ಸ್ವರೂಪನೂ ಆಗಿರ್ತಾನೆ. ಹೀಗಾಗಿ ಪಾಪರಹಿತ ಪಾದಂ ಗುರುಪಾದಂ. ಇಲ್ಲಿ ಒಂದೊಂದು ಅಕ್ಷರಗಳನ್ನು ನುಂಗುಕೋತ ಹೋಗೋಣ ಅಂತ. ಪಾಪರಹಿತದೊಳಗಿನ ಪಾ ತೆಗೆದ್ರೆ ಪರಹಿತ ಪಾದಂ ಗುರುಪಾದಂ. ಸದಾ ಪರರ ಹಿತವನ್ನೇ, ತನ್ನ ಹೆಂಡರು ಮಕ್ಕಳು, ತನ್ನ ಸ್ವಂತದ ಮಠ, ತಾನು ಕೂಡುವಂತ ವಾಹನ, ತನಗಾಗಿ ಏನನ್ನು ಬಯಸದೆ ಸದಾ ಪರರ ಹಿತವನ್ನ ಬಯಸ್ತಾ ಇರ್ತಕ್ಕಂಥ ಪಾದ ಅಂತ ಹೇಳಿದ್ರೆ ಗುರುವಿನ ಪಾದ. ಕೊಪ್ಪಳದ ಮರಿಶಾಂತವೀರ ಜಗದ್ಗುರುಗಳು ವಿರಕ್ತ ಪರಂಪರೆಯಲ್ಲಿ ಅಲ್ಲೊಂದು ಜಗದ್ಗುರು ಪೀಠ ಕೊಪ್ಪಳದಲ್ಲಿ. ಆ ಕೊಪ್ಪಳದ ಮರಿಶಾಂತವೀರ ಸ್ವಾಮಿಗಳು ಮಠದಲ್ಲಿ ಕೂತಿದ್ದಾರೆ. ಆ ಮಠದ ಸೇವಕ ನಮ್ಮ ಗೌಡ್ರಂತವ್ರು ಒಬ್ರು ಸೇವಕರು ಒಬ್ಬ ಹೆಣ್ಮಗಳನ್ನು ರಟ್ಟಿ ಹಿಡ್ಕೊಂಡು ದರ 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 ಎಳ್ಕೊಂಡು ಬಂದು ಮರಿಶಾಂತ ವೀರರ ಮುಂದೆ ನಿಲ್ಲಿಸಿದ್ರು. ಯಪ್ಪ, ಈಕಿ ಮಠದ ಸೇವಾಕ ಬಂದು ಗೋಧಿ ಹುಗ್ಗಿ ಕಳುವು ಮಾಡ್ಕೊಂಡು ಹೊಂಟಾಳ. ಭಕ್ತರು ಗೋಧಿ ಹುಗ್ಗಿ ಕೊಟ್ಟು ಮಠಕ್ಕೆ ದಾನ ಮಾಡಿದ್ರೆ ಈಕಿ ಅದನ್ನ ಕಳುವು ಮಾಡ್ಕೊಂಡು ಹೊಂಟಾಳ. ಆ ಹೆಣ್ಮಗಳನ್ನ ನೋಡಿರ್ತಕ್ಕಂಥ ಮರಿಶಾಂತ ವೀರರು ಹೇಳ್ತಾರೆ, ಹೊಟ್ಲಿದ್ದ ಹೆಣ್ಮಗಳು ಬಗ್ಸಾಳ, ತಂದಿಲ್ಲ ತಾಯಿಲ್ಲ, ಯಾರಿಗೆ ತಂದೆ ಇಲ್ಲ ಯಾರಿಗೆ ತಾಯಿ ಇಲ್ಲ ಅಂತ ತಿಳ್ಕೊಂಡು ಪರದೇಶಿಗಳಾಗಬಾರದು, ಅವರೆಲ್ಲರಿಗೂ ಜಂಗಮನೇ ತಂದಿ ಜಂಗಮನೇ ತಾಯಿ. ಆ ತಾಯಿ ಹುಗ್ಗಿ ಉಣ್ಬೇಕನ್ನೋ ಆಸೆಯಿಂದ ಕಳುವು ಮಾಡಿಲ್ಲಕ್ಕಿ ತಗೊಂಡಾಳ. ಅಕ್ಕಿಗೆ ಮಠದಾಗ ಒಳಗ್ ಹೋಗಿ ಒಂದಷ್ಟು ಬೆಲ್ಲ ತಂದು ಕೊಡು, ಮತ್ತೊಬ್ಬಕ್ಕಿ ಶಿಷ್ಯಳು ತುಪ್ಪ ತಂದು ಕೊಟ್ಟಾಳ, ಒಂದು ಗಿಂಡಿ ತುಪ್ಪ ಕೊಡು, ಅಕ್ಕಿ ಹುಗ್ಗಿ ಮಾಡ್ಕೊಂಡು ಉಣ್ಲಿ ಅಂತ ಹೇಳುವಂತ ಕರುಣಾಮಯಿ ಪಾದ, ಪರಹಿತ ಪಾದಂ ಗುರುಪಾದಂ. ಪಾ ತೆಗೆದ್ರೆ ಪರಹಿತ ಪಾದ ಆತು, ಇನ್ನು ಪ ತೆಗೆದ್ರೆ ರಹಿತ ಪಾದಂ.
ರಹಿತ ಅಂದ್ರೆ ತನಗಾಗಿ ಏನನ್ನು ಅಪೇಕ್ಷೆ ಪಡದೇ ಇರ್ತಕ್ಕಂಥದ್ದು. ರಹಿತ ಅಂದ್ರೆ ಇಲ್ಲದ್ದು. ರಹಿತ ಪಾದಂ, ತನಗಾಗಿ ಏನನ್ನೂ ಅಪೇಕ್ಷೆಯನ್ನು ಪಡದೇ ಇರ್ತಕ್ಕಂಥ ಪಾದ. ಆ ಪಾದದ ಯಾತ್ರೆ ಬಹುಶಃ ನಿಮ್ಮಲ್ಲಿ ಜಾತ್ರೆಯ ಮರುದಿವಸ ಸದ್ಗುರುಗಳನ್ನ ನಿಮ್ಮ ಊರಿನಲ್ಲಿ ಕಳಸ, ಕನ್ನಡಿ, ವಾದ್ಯ ವೈಭವಗಳ ಮೂಲಕ ನಿಮ್ಮ ಎಲ್ಲ ಬೀದಿಗಳಲ್ಲಿ ಆ ಗುರುಗಳ ಪಾದವನ್ನ ಹಾಕಿಸ್ತೀರಿ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಆ ಪಾದ ನಿಮ್ಮ ಓಣಿಯಲ್ಲಿ ಬಂದದ್ದೇ ಆದಲ್ಲಿ, ಆ ಪಾದ ನಿಮ್ಮ ಮನೆ ಮನೆಗಳ ಮುಂದ್ಗಡೆ ಬಂದದ್ದೇ ಆದಲ್ಲಿ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಭೂತ, ಪ್ರೇತ, ಪಿಶಾಚಿಗಳು, ಮೌಢ್ಯಗಳು, ಮೂಢನಂಬಿಕೆಗಳು ಅವೆಲ್ಲ ಏನಾಗ್ಬೇಕಂದ್ರೆ ಬಾಗ್ಲ ತೆಗೆದು ಓಡಿ ಹೋಗ್ಬಿಡ್ಬೇಕು. ಮತ್ ಹೇಳ್ತದ, ಆ ರ ತೆಗೆದು ಬಿಟ್ರೆ ಹಿತಪಾದಂ ಗುರುಪಾದಂ, ಎಲ್ಲರಿಗೂ ಕೂಡ ಹಿತವನ್ನೇ ಬಯಸ್ತಾ ಇರ್ತಕ್ಕಂಥದ್ದು. ಯಾರು ಜಗಳಾಡಿ ಬರ್ಲಿ, ಕಚ್ಚಾಡಿ ಬರ್ಲಿ, ಏನೆಲ್ಲ ಬಂದ್ರು ಕೂಡ ಸಮತೂಕದ ನ್ಯಾಯವನ್ನು ಕೊಡ್ತಾ ಇರ್ತಕ್ಕಂಥ, ಎಲ್ಲರಿಗೂ ಹಿತವನ್ನೇ ಬಯಸ್ತಾ ಇರ್ತಕ್ಕಂಥ ಪಾದ ಅಂತ ಹೇಳಿದ್ರೆ ಅದು ಗುರುಪಾದ. ಹಿತಪಾದಂ ಗುರುಪಾದಂ, ಹೀ ತೆಗೆದ್ರೆ ತಂಪಾದಂ ಗುರುಪಾದಂ. ಯಾವ ಪಾದ ತನಗಾಗಿ ಏನನ್ನು ಅಲ್ಲ, ತನಗಾಗಿ ಏನೂ ಇಲ್ಲ, ಸರ್ವವೂ ಕೂಡ ಸಮಾಜಕ್ಕಾಗಿ ಸಮರ್ಪಣೆ ಅಂತಕ್ಕಂಥ ಪಾದ. ದಂ ಪಾದಂ ಗುರುಪಾದಂ. ದಮ್ ಅಂದ್ರೆ ಶಕ್ತಿ, ಅತ್ಯಂತ ಪ್ರಬಲವಾಗಿ ಶಕ್ತಿಯನ್ನು ಹೊಂದಿರತಕ್ಕಂಥ ಪಾದ ಅಂತ ಹೇಳಿದ್ರೆ ಗುರುಪಾದ ಅಂತ ಹೇಳ್ತಾರೆ. ಹಾಗೆ ಸದಾ ಗುರುವಿನಲ್ಲಿ ಶರಣಾಗತಿಯನ್ನು ಹೊಂದುವಂತಹ ಭಾವ ನಮ್ಮದಾಗಬೇಕು. ಗುರುಮುಕ್ತಿ.
ಗುರುವಿನ ಚರಣದ ಮೇಲೆ ಮೇಲೆ ತನುವೆಂಬ ತೃಣವ ನಿರಿಸಿದೊಡೆ
ಹೌದು ಹೌದು ಹೌದು.
ಆತನ ದೇಹವೆಲ್ಲ ಸರ್ವಾಂಗಲಿಂಗ ಕಾಣ.